ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, SR classes ವತಿಯಿಂದ HSTR ಮತ್ತು GPSTR ಹಾಗೂ PST TET paper 2ಗೆ ಸಂಬಂಧಿಸಿದಂತೆ ಟೆಸ್ಟ್ ಸೀರೀಸನ್ನು ಆರಂಭ ಮಾಡಿದ್ವಿ. ಈ ಒಂದು ಟೆಸ್ಟ್ ಸೀರೀಸು ಕಳೆದ 2 ವಾರಗಳಿಂದ ನಡೀತಾ ಇತ್ತು. ಅಂದರೆ 10ನೇ ತಾರೀಕು ತಗೊಂಡಿದ್ವಿ. ಅದಾದ ನಂತರ ಈಗ ಸೆಪ್ಟೆಂಬರ್ 20ನೇ ತಾರೀಕು ಸೆಕೆಂಡ್ ಟೆಸ್ಟ್ ನಡೆದಿದೆ. ನೆಕ್ಸ್ಟ್ ಸೆಪ್ಟೆಂಬರ್ 30ಗೆ ಮೂರನೇ ಟೆಸ್ಟ್ ನಡೆಯುತ್ತೆ. ಈ ಒಂದು ಟೆಸ್ಟ್ಗಳಲ್ಲಿ ಕೇಳದಂಥ ಪ್ರಶ್ನೆಗಳ ಗುಣಮಟ್ಟ ಯಾವ ರೀತಿ ಇತ್ತು ಅಂತೇಳಿ ಜಸ್ಟ್ ಈಗ ಒಂದು 10ರಿಂದ 12 ಕ್ವಶನ್ಗಳಲ್ಲಿ ನಾವು ನೋಡ್ತಾ ಹೋಗೋಣ. ನೀವು ಯಾರಾದರೂ ಟೆಸ್ಟ್ ಸೀರೀಸ್ಗೆ ಜಾಯಿನ್ ಆಗ್ಬೇಕಂತ ಅನ್ಕೊಂಡ್ರೆ ದಯವಿಟ್ಟು ಈ ಎರಡು ನಂಬರ್ಗೆ ವಾಟ್ಸಪ್ಪಲ್ಲಿ ನೀವು ಇನ್ಫಾರ್ಮೇಷನ್ ಕೇಳ್ಬೋದು. ಅಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡಲಾಗುತ್ತೆ. ಪ್ರತಿ ತಿಂಗಳಿಗೆ ಕೇವಲ 75 ರೂಪಾಯಿ 3 ಟೆಸ್ಟ್ಗಳಿರುತ್ತೆ. ಅದ್ರ ಬಗ್ಗೆ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯಿನ್ ಆಗ್ಬೋದು. ಅದಕ್ಕೂ ಮುಂಚೆ ನೀವು ಪ್ರಶ್ನೆಗಳನ್ನ ನೋಡಿ, ಈಗ ಸದ್ಯ ನೋಡಿ ಆದಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯಿನ್ ಆಗ್ಬೋದು. ಈಗ ಟೆಸ್ಟ್ಗೆ ಸಂಬಂಧಿಸಿದಂತೆ ಕಳೆದ ವಾರ ಬಂದಿರುವಂತಹ ಫೀಡ್ಬ್ಯಾಕ್ ಏನಂತಂದ್ರೆ, ಉತ್ತಮವಾದ ಪ್ರಶ್ನೆಗಳನ್ನ ತೆಗೆದಿದ್ದೇವೆ ಮತ್ತೆ ಕರ್ನಾಟಕ ಗೌರ್ಮೆಂಟ್ ನಡೆಸುವಂತ CET ಪ್ರಶ್ನೆ ಪತ್ರಿಕೆ ರೀತಿಯಾಗಿ ಉತ್ತಮವಾದ ಕಾನ್ಸೆಪ್ಟ್ಗಳಿಂದ ಪ್ರಶ್ನೆ ಪತ್ರಿಕೆ ತಯಾರು ಮಾಡಿದ್ರು ಅಂತೇಳಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅದಾದ ನಂತರ ಇಲ್ಲಿ ಕೂಡ ಇವತ್ತಿನ ಟೆಸ್ಟ್ ಬಗ್ಗೆ ನೀವು ಜಸ್ಟ್ ಇಲ್ಲಿ ನೋಡ್ಬೋದು. ಸೂಪರ್ ಕ್ವಶನ್ ಸರ್, ನಿಜವಾಗ್ಲೂ HSTR ಬರ್ತೀವಿ ಏನೋ ಅನ್ನೋ ಫೀಲ್ ಆಯ್ತು ಅಂತೇಳಿ ಒಬ್ರು ಹೇಳಿದ್ರೆ. ಅದಾದ ನಂತರ yes I also really felt very interesting question sir ಅಂತೇಳಿ ಹಾಕಿದ್ರೆ. ನೆಕ್ಸ್ಟ್ ಅದಾದ ನಂತರ all question sir super sir, ನಮ್ಮ ತಯಾರಿ ಇನ್ನು ಹೇಗೆ ಇರ್ಬೇಕಂತ ತಿಳಿತಂತ ಈ ರೀತಿ ಫೀಡ್ಬ್ಯಾಕ್ ಕೊಟ್ಟಿದ್ರೆ. ಸಾಕಷ್ಟು ಫೀಡ್ಬ್ಯಾಕ್ಗಳಿದ್ದಾವೆ. ಜಸ್ಟ್ ಬೇರೆ ಯಾರಾದರೂ ಜಾಯಿನ್ ಆಗಲಿ ಅನ್ನೋದಕ್ಕೆ ಫೀಡ್ಬ್ಯಾಕ್ಗಳನ್ನ ಹಾಕಿರೋದಷ್ಟೇ. ಈಗ ನಾವು ಒಂದು ಸೆಲೆಕ್ಟೆಡ್ ಕ್ವಶನ್ಸ್ನ ಮಾತ್ರ ಹಾಕಿದ್ದೀನಿ. ಈಗ 12ನೇ ಪ್ರಶ್ನೆ, ಈ ಕೆಳಗಿನ ಲಕ್ಷಣಗಳನ್ನ ಆಧರಿಸಿ ಸೂಕ್ತ ಬೆಳೆಯನ್ನ ಗುರುತಿಸಿ. ಹೇಳಿಕೆ ಎ, ಭಾರತವು ಈ ಬೆಳೆಯ ಮೂಲವಾಗಿದ್ದು ಉತ್ಪಾದನೆಯಲ್ಲಿ ಪ್ರಪಂಚದ 2ನೇ ಸ್ಥಾನದಲ್ಲಿದೆ. ಅಂದ್ರೆ ಈ ಒಂದು ಬೆಳೆಯ ಮೂಲ ಭಾರತದ್ದೇ ಆಗಿದೆ. ಈ ಒಂದು ಬೆಳೆಯ ಉತ್ಪಾದನೆಯಲ್ಲಿ ಭಾರತ 2ನೇ ಸ್ಥಾನದಲ್ಲಿದೆ. ಅದಾದ ನಂತರ ಹೇಳಿಕೆ ಬಿ, ಈ ಬೆಳೆಗೆ ಹೆಚ್ಚು ಉಷ್ಣಾಂಶ ಮತ್ತು ತೇವಾಂಶದ ವಾಯುಗುಣ ಅವಶ್ಯಕತೆ ಇದೆ ಅಂತೇಳಿ ಹೇಳಿಕೆ ಬಿ ಹೇಳುತ್ತೆ. ಹೇಳಿಕೆ ಸಿ, 21 ಡಿಗ್ರಿ ಸೆಲ್ಸಿಯಸ್ನಿಂದ 26 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಹಾಗೂ 100ರಿಂದ 150 ಸೆಂಟಿಮೀಟರ್ ವಾರ್ಷಿಕ ಮಳೆಯ ಬೇಕಾಗುತ್ತದೆ ಈ ಒಂದು ಬೆಳೆಗೆ. ನೆಕ್ಸ್ಟ್ ಹೇಳಿಕೆ ಡಿ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಪ್ರಮುಖವಾಗಿ ಈ ಬೆಳೆ ಬೆಳೆಯುವ ರಾಜ್ಯಗಳಾಗಿವೆ ಅಂತಂದು ಈ 4 ಹೇಳಿಕೆಗಳನ್ನ ಆಧರಿಸಿ ನಾವು ಸರಿಯಾದ ಉತ್ತರವನ್ನ ನಾವು ನೋಡೋದಾದ್ರೆ ಇಲ್ಲಿ ಆಪ್ಷನ್ಸ್ ಇರೋದು ಆಪ್ಷನ್ ಎ ಹತ್ತಿ, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಹೊಗೆ ಸೊಪ್ಪು, ಆಪ್ಷನ್ ಡಿ ಕಬ್ಬು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸೆಪ್ಟೆಂಬರ್ ಸೆಕೆಂಡ್ ವೀಕ್ ನಡೆದಿರೋದು, ಜಸ್ಟ್ PPTಯಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಅಷ್ಟೇ. ಮೊದಲನೇ ಪ್ರಶ್ನೆ ಹೀಗಿತ್ತು, ಸರಿಯಾದ ಹೇಳಿಕೆಗಳನ್ನ ಆಯ್ಕೆ ಮಾಡಿ. ಹೇಳಿಕೆ ಎ, 1878ರಲ್ಲಿ ದೇಶೀಯ ಭಾಷಾ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆಯನ್ನ ಲಾರ್ಡ್ ಲಿಟ್ಟನ್ ಜಾರಿಗೆ ತಂದನು. ಹೇಳಿಕೆ ಬಿ ಬಂದ್ಬಿಟ್ಟು ಲಾರ್ಡ್ ರಿಪ್ಪನ್ ಇಲ್ಬರ್ಟ್ ಮಸೂದೆಯನ್ನ ಜಾರಿಗೆ ತಂದನು. ಇದಕ್ಕೆ ಸರಿಯಾದ ಉತ್ತರಗಳು ಆಪ್ಷನ್ ಎ, ಎ ಮತ್ತು ಬಿ ಸರಿ, ಆಪ್ಷನ್ ಬಿ ಎ ಮತ್ತು ಬಿ ತಪ್ಪು, ಆಪ್ಷನ್ ಸಿ ಎ ಮಾತ್ರ ಸರಿ, ಆಪ್ಷನ್ ಡಿ ಬಿ ಮಾತ್ರ ಸರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಬಿ ಸರಿ. ನೆಕ್ಸ್ಟ್ 51ನೇ ಪ್ರಶ್ನೆ. ಅವೆರಡು ಈ ಕಳೆದ ಎರಡು ಪ್ರಶ್ನೆಗಳೇನು ಕೇಳಿದ್ವಲ್ಲ, ಈ ಪ್ರಶ್ನೆ ಮತ್ತು ಈ ಪ್ರಶ್ನೆ 12 ಮತ್ತು 1ನೇ ಪ್ರಶ್ನೆ SLC ಪಠ್ಯಪುಸ್ತಕದಿಂದ ತೆಗೆದಿರೋದು. ಅಂದ್ರೆ ನಾವು ಒಂದು ಟಾರ್ಗೆಟ್ ಕೊಟ್ಟಿದ್ವಿ, ಆ ಟಾರ್ಗೆಟ್ ಅಲ್ಲಿ ಇರೋ ಕ್ವಶನ್ಸ್ ನಾವು ಕೊಟ್ಟಿದ್ವಿ. ಲಾಸ್ಟ್ ವೀಕ್ SLC ಇದು ಮಾತ್ರ ಕೊಟ್ಟಿದ್ವಿ. ಸೊ ಅಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ. ಈಗ ಇದು ಕರೆಂಟ್ ಅಫೇರ್ಸ್ ಬೇಸ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಈ ಕೆಳಗಿನ ಯಾವ ಸಂಪುಟ ಸಮಿತಿಯು ಜನಗಣತಿ ಜೊತೆ ಜಾತಿ ಗಣತಿ ನಡೆಸಲು ಅನುಮೋದನೆ ನೀಡಿದೆ? ಆಪ್ಷನ್ ಎ ನೇಮಕಾತಿ ಸಂಪುಟ ಸಮಿತಿ, ಆಪ್ಷನ್ ಬಿ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ, ಆಪ್ಷನ್ ಸಿ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ. ನೆಕ್ಸ್ಟ್ ಅದಾದ ನಂತರ 53ನೇ ಪ್ರಶ್ನೆ, ಇದು ಕೂಡ ಕರೆಂಟ್ ಅಫೇರ್ಸ್ ಬೇಸಲ್ಲೇ ತೆಗೆದಿರುವಂತಹ ಪ್ರಶ್ನೆ. PM Poshan ಯೋಜನೆಯ ಆಹಾರ ಸಾಮಗ್ರಿಗಳ ವೆಚ್ಚವನ್ನು ಈ ಕೆಳಗಿನ ಯಾವ ಸಂಸ್ಥೆ ನೀಡಿದ ಹಣದುಬ್ಬರ ಸೂಚ್ಯಾಂಕದ ಆಧಾರದ ಮೇಲೆ ಭಾರತದ ಶಿಕ್ಷಣ ಇಲಾಖೆಯು ಏರಿಕೆ ಮಾಡಿದೆ? ಆಪ್ಷನ್ ಎ ಕಾರ್ಮಿಕ bureau Chandigarh, option B NCERT ಸಂಸ್ಥೆ, ಆಪ್ಷನ್ ಸಿ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ, ಆಪ್ಷನ್ ಡಿ ಆಹಾರ ಮತ್ತು ನಾಗರಿಕ ಪೂರೈಕೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕಾರ್ಮಿಕ ಬ್ಯೂರೋ ಚಂಡೀಗಢ. ಅದಾದ ನಂತರ ನೆಕ್ಸ್ಟ್ ಪ್ರಶ್ನೆ 30ನೇ ಪ್ರಶ್ನೆ, ಹೊಂದಿಸಿ ಬರೀರಿ. ಆ ಭಾಗ ಮತ್ತು ಬಾ ಭಾಗ ಅಂತೇಳಿ ನೀವು ನೋಡ್ಕೋಬಹುದು. ಇದರಲ್ಲಿ ಎ ಬಿ ಸಿ ಡಿ ಮತ್ತೆ ಇದರಲ್ಲಿ 1 2 3 4 5 ಇದೆ, 1 2 3 4 ಇದೆ. ಸಾರಿ, ಇದು ಸ್ವಲ್ಪ ಮಿಸ್ ಆಗಿದೆ, ಬಟ್ ನೋಡ್ಬೋದು ಇಲ್ಲಿ. ಎ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ. ಅಂದ್ರೆ ಈ ಕಡೆ ಕಾಯ್ದೆಗಳಿದಾವೆ, ಒಂದ್ ಕಡೆ ಕಾಯ್ದೆ ಮತ್ತು ಆ ಕಾಯ್ದೆಯಿಂದ ಜಾರಿಗೊಂಡಂತ ಕೆಲವೊಂದು ಅಂಶಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಯಾವ ಒಂದು ಕಾಯ್ದೆ ಅಡಿಯಲ್ಲಾಗುತ್ತೆ, ಭಾರತಕ್ಕೆ ಒಬ್ಬ ಹೈ ಕಮಿಷನರ್ ನೇಮಕ ಯಾವ ಒಂದು ಕಾಯ್ದೆ ಅಡಿಯಲ್ಲಾಗುತ್ತೆ, ಮತ್ತೆ RBI ಸ್ಥಾಪನೆಗೆ ಅವಕಾಶ ಯಾವ ಒಂದು ಕಾಯ್ದೆ ಅಡಿಯಲ್ಲಿ ನೀಡಲಾಗುತ್ತೆ. ನೆಕ್ಸ್ಟ್ ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆ ಯಾವ ಒಂದು ಕಾಯ್ದೆಯ ಮೂಲಕ ಆಗುತ್ತೆ. ಇಲ್ಲಿ ಸಾಮಾನ್ಯವಾಗಿ ಕೆಲವೊಂದು ಇಲ್ಲಿ ಈ ತರ ಪ್ರಶ್ನೆಗಳು ಬಂದಾಗ ಜಸ್ಟ್ ನಮಗೆ ಗೊತ್ತಿರೋ ಅಂಶಗಳ ಆಧಾರದ ಮೇಲೆ ನಾವು ಹೋಗ್ಬಹುದು. ಇಲ್ಲಿ ಎಲ್ರಿಗೂ ಕಾಮನ್ ಆಗಿ ಗೊತ್ತಿರೋ ಅಂಶ ಏನಂತಂದ್ರೆ ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆ ಒದಗಿಸಿರೋದು 1909ರ ಕಾಯ್ದೆ. ಇಲ್ಲಿ ಡಿ ಗೆ ಬಂದ್ಬಿಟ್ಟು ಸಿ ಎಲ್ಲಿದೆ ನೋಡೋದಾದ್ರೆ 1 ಇದೆ, 2 ಇದೆ, 3 ಇದೆ. ಸೊ ಹಂಗಾಗಿ ಆಪ್ಷನ್ ಬಿ ನ ನಾವು ರಿಮೂವ್ ಮಾಡಬಹುದು. ನೆಕ್ಸ್ಟ್ RBI ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದು? RBI ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದು? ಇದು ಕೂಡ ಎಲ್ರಿಗೂ ಗೊತ್ತಿರೋ ವಿಚಾರ. ಎರಡನೇದ್ದು 1935ರ ಭಾರತ ಸರ್ಕಾರ ಕಾಯ್ದೆ. ಇಲ್ಲಿ ಸಿಗೆ ಆಪ್ಷನ್ 2 ಎಲ್ಲಿದೆ? ಇಲ್ಲಿದೆ. ಸೊ ಹಾಗಾಗಿ ನಾವು ಡೈರೆಕ್ಟ್ ಆಗಿ ಆನ್ಸರ್ ಪಿಕ್ ಮಾಡಬಹುದು. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ. ಅಂದ್ರೆ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶ ಮಾಡಿದ ಕಾಯ್ದೆ ರೆಗ್ಯುಲೇಟಿಂಗ್ ಆಕ್ಟ್. ಅದಾದ ನಂತರ ಭಾರತಕ್ಕೆ ಒಬ್ಬ ಹೈ ಕಮಿಷನರ್ ನೇಮಕ ಮಾಡಿರೋದು 1919ರ ಭಾರತ ಸರ್ಕಾರ ಕಾಯ್ದೆ, ಅದು ಮಾಂಟೆಗೋ ಚೆಲ್ಮ್ಸ್ಫರ್ಡ್ ಕಾಯ್ದೆ ಅಂತ ಕರಿತೀರ. ಅದಾದ ನಂತರ RBI ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿರೋದು 1935ರ ಭಾರತ ಸರ್ಕಾರ ಕಾಯ್ದೆ. ಅದಾದ ನಂತರ ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆ ಒದಗಿಸಿಕೊಟ್ಟಿರೋದು 1909ರ ಕಾಯ್ದೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಈಗ ಸರಿಯಾದ ಉತ್ತರ ಸಿ. ನೆಕ್ಸ್ಟ್ ಪ್ರಶ್ನೆ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂಗೆ Ravi was a kind man ಅಂತೇಳಿ ಇದೆ. ಅದಕ್ಕೆ option A noun, option B verb, option C adjective, option D adverb. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಅಡ್ಜೆಕ್ಟಿವ್. ಅದಾದ ನಂತರ next 79, they are working hard. They are working hard ಇದು ಗ್ರಾಮರ್ ಟಾಪಿಕ್ ಅಲ್ಲಿ ತಗೊಂಡಿರೋದು. ಇದಕ್ಕೆ option A noun, option B pronoun, option C adjective, option D verb ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪ್ರೊನೌನ್. ಅದಾದ ನಂತರ ನೆಕ್ಸ್ಟ್ ಪ್ರಶ್ನೆ, ಇದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆಯು ಏನನ್ನ ತಿಳಿಸುತ್ತದೆ? ಆಪ್ಷನ್ ಎ ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಯನ್ನ ಒಪ್ಪಿಕೊಳ್ಳುತ್ತದೆ. ಆಪ್ಷನ್ ಬಿ ಆಗಾಗ್ಗೆ ಕಿರು ಪರೀಕ್ಷೆಗಳು ಮತ್ತು ಪರೀಕ್ಷೆಗಳನ್ನ ನಡೆಸುತ್ತದೆ. ಆಪ್ಷನ್ ಸಿ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನ ಇತರೆ ಮಕ್ಕಳಿಂದ ತರಗತಿಯಲ್ಲಿ ಬೇರ್ಪಡಿಸುವುದನ್ನ ಅನುಮತಿಸುತ್ತದೆ. ಆಪ್ಷನ್ ಡಿ ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಯನ್ನ ನಿರಾಕರಿಸುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ. ಯಾಕಂದ್ರೆ ವಿಶೇಷ ಇದು ಒಳಗೊಳ್ಳುವ ಶಿಕ್ಷಣ ಏನಂತಂದ್ರೆ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ಬೇಕನ್ನೋದನ್ನ ಇಲ್ಲಿ ಹೇಳುತ್ತೆ. ಸೊ ಹಾಗಾಗಿ ವಿಶೇಷ ಶಾಲೆಗಳ ಅಥವಾ ತರಗತಿ ಬಳಕೆಯನ್ನ ಇದು ನಿರಾಕರಣೆ ಮಾಡ್ತಾ ಹೋಗುತ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು 89ನೇ ಪ್ರಶ್ನೆ, ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಮಾಡಲು ಪರಿಗಣಿಸುವ ಅಂಶ ಯಾವುದು? ಆಪ್ಷನ್ ಎ ನಿಗದಿತ ಪಠ್ಯ ವಿಷಯಗಳು, ಆಪ್ಷನ್ ಬಿ ಕಲಿವಿನ ಫಲಗಳು, ಆಪ್ಷನ್ ಸಿ ತರಗತಿಯಲ್ಲಿ ಒದಗಿಸಿದ ಕಲಿವಿನ ಅನುಭವಗಳು, ಆಪ್ಷನ್ ಡಿ ಶಾಲಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯನಿರ್ವಹಣೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕಲಿವಿನ ಫಲಗಳು. ನೆಕ್ಸ್ಟ್ ಅದಾದ ನಂತರ 96ನೇ ಪ್ರಶ್ನೆ, ಇವು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಇದರಲ್ಲಿ ವೈಶಾಖ ಪದದ ತದ್ಭವ ರೂಪ ಯಾವುದು? ವೈಶಾಖ ಪದದ ತದ್ಭವ ರೂಪ ಆಪ್ಷನ್ ಎ ಬೆಸುಗೆ, ಆಪ್ಷನ್ ಬಿ ಬೇಸಗೆ, option C Vishakha, option D ಜೂಜು. ಇದಕ್ಕೆ ಸಂಬಂಧಪಟ್ಟಂಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೇಸಗೆ.
ಅದಾದ ನಂತರ 97ನೇ ಪ್ರಶ್ನೆ, ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ, ಇದು ಯಾವ ಅಲಂಕಾರ? ಆಪ್ಷನ್ ಎ ಉಪಮಾ ಅಲಂಕಾರ, ಆಪ್ಷನ್ ಬಿ ರೂಪಕ ಅಲಂಕಾರ, ಆಪ್ಷನ್ ಸಿ ದೃಷ್ಟಾಂತ ಅಲಂಕಾರ, ಆಪ್ಷನ್ ಡಿ ಉತ್ಪ್ರೇಕ್ಷ ಅಲಂಕಾರ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಉಪಮಾ ಅಲಂಕಾರ. ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗಳು. ಈಗ ಕಂಪ್ಯೂಟರ್ನಲ್ಲಿ ಕೇಳಲಾದಂತಹ ಪ್ರಶ್ನೆಗಳು. ನುಡಿ ತಂತ್ರಾಂಶ ಬಳಸಲು ಆನ್ ಮಾಡಬೇಕಾದ ಕೀ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಕ್ರೋಲ್ ಲಾಕ್. ಅದಾದ ನಂತರ 74ನೇ ಪ್ರಶ್ನೆ, URL ನ ವಿಸ್ತೃತ ರೂಪ ಯಾವುದು? URL ನ ವಿಸ್ತೃತ ರೂಪ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. ಈ ರೀತಿ ಎಲ್ಲಾ ವಿಷಯಗಳ ಮೇಲೆ ನಾವು ಪ್ರಶ್ನೆಗಳನ್ನ ತಗೊಂಡಿದ್ವಿ. ಅದಾದ ನಂತರ ಕರೆಂಟ್ ಅಫೇರ್ಸ್ ಬೇಸಲ್ಲಿ ಬಂದಿರುವಂತಹ ಪ್ರಶ್ನೆ, ನಾಸಾ ಮತ್ತು ಇಸ್ರೋನ ಯಾವ ಜಂಟಿ ಬಾಹ್ಯಾಕಾಶ ಯೋಜನೆಯ ಭಾಗವಾಗಿ ಭಾರತೀಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಬಾಹ್ಯಾಕಾಶಕ್ಕೆ ತೆರಳಿದ್ರು? ಇದಕ್ಕೆ ಸರಿಯಾದ ಉತ್ತರ ಆಕ್ಸಿಯಂ 4. ಈ ರೀತಿಯ ಪ್ರಶ್ನೆಗಳಿಂದ ನಮಗೆ ಏನ್ ತಿಳಿದು ಬರುತ್ತೆ ಅಂತಂದ್ರೆ, ನಾವು ಯಾವ ಒಂದು ಸಬ್ಜೆಕ್ಟ್ ಅಲ್ಲಿ ವೀಕ್ ಇದೀವಿ ಅನ್ನೋದು. ಅದ್ರ ಜೊತೆಗೆ ನಾವು ಟೆಸ್ಟ್ ತಗೊಳಕ್ಕಿಂತ ಮುಂಚೆ ನಿಮ್ಗೆ ಟಾರ್ಗೆಟ್ ಅನ್ನ ಕೊಡ್ತಾ ಹೋಗ್ತೀವಿ. ಈ ಒಂದು ವಾರದಲ್ಲಿ ಎಷ್ಟು ಟಾರ್ಗೆಟ್ ನ ಮುಗಿಸ್ಬೇಕಂದ್ರೆ 10 ಡೇಸ್ ಒಳಗೆ ನೀವು ಎಷ್ಟು ಟಾರ್ಗೆಟ್ ನ ಮುಗಿಸ್ಬೇಕಾಗತ್ತೆ. ಆ ಟಾರ್ಗೆಟ್ ನ ಮುಗಿಸೋದ್ರಿಂದ ಅಲ್ಲಿ ಯಾವ ವಿಷಯ ನಿಮ್ಗೆ ಅರ್ಥ ಆಗಿಲ್ಲ, ಯಾವ ವಿಷಯದಲ್ಲಿ ವೀಕ್ ಆಯ್ತು ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾವು ಎಷ್ಟು ಓದಿದೀವಿ ಅಂತೇಳಿ ನಮ್ಮನ್ನ ನಾವು ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಬೇಕಂದ್ರೆ ಟೆಸ್ಟ್ ಸೀರೀಸ್ನ ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು. ಟೆಸ್ಟ್ ಸೀರೀಸೇ ನಮಗೆ ರಿಯಲ್ ಗೈಡರ್ ಅಂತೇಳಿ ನಮಗೆ ಅನ್ಸುತ್ತೆ. ಇವನ್ ನಾನು ಅಪಾಯಿಂಟ್ ಆಗಕ್ಕೆ ಬಿಫೋರ್ ನಾನು ಬರೀಬೇಕಾದ್ರೂ ಕೂಡ ಟೆಸ್ಟ್ಗಳು ಬರ್ದಾಗ್ಲೇ ನನಗೆ ಗೊತ್ತಾಗಿದ್ದು ನನ್ನ ಎಬಿಲಿಟಿ ಎಲ್ಲಿದೆ, ನಾನು ಎಲ್ಲಿ ವೀಕ್ ಇದ್ದೀನಿ, ಎಲ್ಲಿ ನನ್ನ ಸ್ಟ್ರೆಂತ್ ಇದೆ. ಅದಾದ ನಂತರ ಉಳಿದಿರೋ ಒಂದು 30 ಡೇಸ್ ಒಳಗೆ ನಾನು ಎಲ್ಲ ಸಿಲೆಬಸ್ನ ಕವರ್ ಮಾಡಿಕೊಂಡು ಎಕ್ಸಾಮ್ ಅಟೆಂಡ್ ಮಾಡಿ ಒಂದು ಹುದ್ದೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಸೊ ಹಾಗಾಗಿ ನಿಮಗೆ ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಸಾಧ್ಯ ಆದರೆ ನೀವು ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ. ತಿಂಗಳಿಗೆ 300 ರೂಪಾಯಿ ರೀಚಾರ್ಜ್ ಮಾಡ್ಕೊಳ್ಳೋ ನಾವು ಅಂದರೆ ಎಲ್ಲರೂ ತಿಂಗಳಿಗೆ ಆಲ್ಮೋಸ್ಟ್ ಮೊಬೈಲ್ ರೀಚಾರ್ಜ್ಗೆ 300 ಹೋಗುತ್ತೆ. ಜಸ್ಟ್ ಅದು ಅನಾವಶ್ಯಕವಾಗಿ ನಾವು ಅದು ಡಾಟಾ ಬಳಸ್ತಾ ಹೋಗ್ತೀವಿ. ಬಟ್ ನಮ್ಮ ಲೈಫ್ನ ಸೆಟ್ ಮಾಡುವಂಥ ಒಂದು ಟೆಸ್ಟ್ ಸೀರೀಸ್ ಕೇವಲ 75 ರೂಪಾಯಿಗೆ ಇದೆ. ಇದನ್ನ ತಗೊಳ್ಬೇಕಾದ್ರೆ ನಾವು ಬಹಳಷ್ಟು ಸಲ ಯೋಚನೆ ಮಾಡ್ತಿದ್ವಿ. ಸೊ ಹಾಗಾಗಿ ಲೈಫ್ ಯಾವ ಸೆಟಲ್ ಮಾಡುತ್ತೋ ಅದ್ರ ಕಡೆ ಗಮನ ಕೊಡಿ. ನಮ್ಮ ಚಾನಲಿಂದ ತಗೊಳ್ಬೇಕು ಅಂತೇನಿಲ್ಲ, ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ತಗೊಳ್ರಿ. ಬಟ್ ಟೆಸ್ಟ್ ಸೀರೀಸ್ಗಳನ್ನ ಅಟೆಂಡ್ ಮಾಡಿ, ಅದು ಬಹಳಷ್ಟು ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.